ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಆಲ್ರೆಡಿ ನಿಮಗೆ ಟೈಟಲ್ ನೋಡಿ ಗೊತ್ತಾಗಿದೆ. ಸೊ ಬೆಂಗಾಲಿ ಸ್ಯಾರಿನ ಯಾವ ರೀತಿ ನಾವು ಉಡ್ಸೋದು ಅಂತ. ತುಂಬ ಸಿಂಪಲ್ ಆಗಿರುತ್ತೆ, ನಾರ್ಮಲ್ ಸ್ಯಾರಿಗಿಂತ ತುಂಬ ಈಸಿ ಅಂತಲೇ ಹೇಳ್ಬಹುದು. ಹಾಗೆ ನಡೆಯೋದಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಸಖತ್ತಾಗಿರುತ್ತೆ. ಬನ್ನಿ ಸಿಂಪಲ್ಲಾಗಿ ಹೇಳ್ಕೊಡ್ತಾರೆ ಮೇಡಮು. ಸೊ ಮೊದಲಿಗೆ ನಾವು ಯಾವ ರೀತಿ ನಾವು ಸಿಗಿಸ್ತೀವಿ ನಾರ್ಮಲ್ ಸ್ಯಾರಿನ, ಆ ರೀತಿಯೇ ನಾವು ಫಸ್ಟು ಸಿಗಿಸ್ಕೋಬೇಕು. ಅದನ್ನು ಒಂದು ರೌಂಡ್ ಬರಬೇಕು. ಬಂದ ನಂತರ ಮಾಮೂಲಿ ಸೆರಗನ್ನ ಯಾವ ರೀತಿ ಮಾಡ್ತೀವಿ ಆ ರೀತಿ ಮಾಡಬೇಕು. ಮುಕ್ಕಾಲು ಭಾಗ ಸೆರಗು ಮಾಡೋ ಬದಲು ಒಂದು ಕಾಲು ಮಾರು ಸ್ವಲ್ಪ ಲೆಂತಿಯಾಗಿ ಸೆರಗನ್ನ ಮಾಡ್ಕೋಬೇಕಾಗತ್ತೆ. ಮುಂದ್ಗಡೆ ಒಂದು ಫೋಲ್ಡ್ ಮಾತ್ರ ಸ್ವಲ್ಪ ದೊಡ್ಡದಾಗಿರಬೇಕು, ಹಾಗೆ ಇನ್ನು ಕೆಳಗಡೆ ಪ್ಲೀಟ್ಸ್ ಎಲ್ಲ ಸ್ವಲ್ಪ ಚಿಕ್ಕದಾಗಿ ಇರಬೇಕು. ಇದನ್ನು ಮಾಡಬೇಕಾದ್ರೆ ನೋಡಿ ಫುಲ್ಲು ನಾವು ಮಾಡ್ಕೋಬೇಕು. ಈ ಥರ ಪ್ಲೀಟ್ಸ್ನ ಮಾಡಿಕೊಂಡು ನಂತರ ಅದನ್ನು ನೀವು ಮಾಮೂಲಿ ನೀವು ಸೆರಗನ್ನು ಯಾವ ರೀತಿ ಹಾಕ್ತೀವಿ ಅದೇ ರೀತಿ ಫುಲ್ಲು ಉದ್ದ ಬಿಟ್ಟು ಅಲ್ಲಿಗೆ ನೀವು ಪಿನ್ನನ್ನು ಹಾಕಬೇಕಾಗತ್ತೆ. ನೋಡಿ ಇಲ್ಲಿ ಮೂರು ಕಡೆ ಪಿನ್ನನ್ನು ಹಾಕ್ಕೊಂಡಿದ್ದಾರೆ. ಫುಲ್ಲು ಲೆಂತಿಯಾಗೇ ನೀವು ನೆರಿಗೆನ ಮಾಡ್ಕೋಬೇಕಾಗತ್ತೆ. ನೆರಿಗೆ ಮಾಡೋದು ಯಾವ ರೀತಿ ಅಂತ ಅದೊಂದು ವ್ಲಾಗಲ್ಲಿ ನಾನು ಮಾಡಿ ತೋರಿಸ್ತೀನಿ. ಯಾಕಂದರೆ ಎಲ್ಲರಿಗೂ ಮುಂದೆ ಸೆರಗಿನ ಒಂದು ನೆರಿಗೆ ಹಾಗೆ ಸಿಗಿಸ್ತೀವಲ್ವ, ಆ ನೆರಿಗೆನೇ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಅದನ್ನು ಸಹ ಒಂದು ವಿಡಿಯೋ ಮಾಡಾಕ್ತೀನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ರಾಜಾರಾಣಿ ಸ್ಯಾರಿ, ಹಾಗೆ ಕೂರುಗ್ ಸ್ಯಾರಿ, ನಾರ್ಮಲ್ ಸ್ಯಾರಿ, ಬೆಂಗಾಲಿ ಸ್ಯಾರಿ ಇದೆಲ್ಲ ಯಾವ ರೀತಿ ಉಡೋದು, ಸಿಂಪಲ್ಲಾಗಿ ಮೇಕಪ್ನ ಯಾವ ರೀತಿ ಮಾಡೋದು ಎಲ್ಲ ವೀಡಿಯೋಸು ಇದೆ. ಮಿಸ್ ಮಾಡದೆ ಎಲ್ಲವನ್ನು ನೋಡಿ, ಬ್ಯೂಟಿಗೆ ಸಂಬಂಧಪಟ್ಟ ಹಾಗೆ. ನಮ್ಮ ಮೇಡಮ್ ಇಲ್ಲಿ 3 ತಿಂಗಳು ಬ್ಯೂಟಿ ಕ್ಲಾಸ್ನ ಹೇಳ್ಕೊಡ್ತಿರುವ ಕಾರಣ ಅಲ್ಲಿ ಹೇಳ್ಕೊಟ್ಟಿರುವ ವೀಡಿಯೋಗಳನ್ನು ನಾನು ಹಾಕಿದ್ದೀನಿ. ಸೊ ನೀವು ಸಹ ನೋಡಬಹುದು. ಈ ರೀತಿ ಪಿನ್ನನ್ನು ಹಾಕ್ಕೊಂಡು ಇದನ್ನು ಮಾಮೂಲಿ ಎಡಗಡೆಯ ಒಂದು ಭುಜದ ಮೇಲೆ ಪಿನ್ನನ್ನು ಹಾಕೋತಾ ಇದ್ದಾರೆ. ಫುಲ್ಲು ಅದು ನೆಲಕ್ಕೆ ಸೋಕಿ ಇನ್ನೊಂದು ಸ್ವಲ್ಪ ಉದ್ದಾಗಿ ಇರಬೇಕು, ಅಷ್ಟನ್ನು ಬಿಡಬೇಕು. ಸೆರಗಿನ ಒಂದು ನೆರಿಗೆಯನ್ನು ನೋಡಿ, ಒಂದು ನೆರಿಗೆನ ಮೇಲಕ್ಕೆ ಎತ್ತಿಬಿಟ್ಟು ಪಿನ್ ಹಾಕಬೇಕು, ಯಾಕಂದರೆ ಪಿನ್ನ ನಾವು ಹಾಕಿದ್ದು ಕಾಣಿಸ್ಬಾರ್ದು. ನಂತರ ನಾವು ಇಲ್ಲಿ ಮುಂದ್ಗಡೆ ನಾವು ನೆರಿಗೆ ಮಾಡ್ತೀವಲ್ವ, ಆ ಥರ ನೀವು ಚಿಕ್ಕ ಚಿಕ್ಕದ ನೆರಿಗೆ ಮಾಡೋ ಬದಲು ನಿಮ್ಮ ಸ್ವಂತದ ಅಳತೆ ಎಷ್ಟಿದೆ ಅಷ್ಟಕ್ಕೆ ನಾವು ಇಲ್ಲಿ ನೆರಿಗೆ ಮಾಡ್ಕೋಬೇಕಾಗತ್ತೆ. ನೀವಿಲ್ಲಿ ನೋಡಬಹುದು, ಒಂದು ನೆರಿಗೆ ರೈಟಿಂದ ಲೆಫ್ಟಿಗೆ ಬಂತು. ಸೊ ಸೊಂಟ ಎಷ್ಟಿದೆ ಅವ್ರ ಸೊಂಟಕ್ಕೆ ತಕ್ಕಂಗೆ ತಿರ್ಗಾ ಅಲ್ಲೇ ಕೈ ಹಿಡ್ಕೊಂಡು ತಿರ್ಗಾ ಲೆಫ್ಟಿಂದ ರೈಟಿಗೆ ಬರಬೇಕು, ತಿರ್ಗಾ ರೈಟಿಂದ ಲೆಫ್ಟಿಗೆ ಬರಬೇಕು. ನೀವು ನೋಡಬಹುದು ಎಷ್ಟು ಅಗಲ ನೆರಿಗೆ ಬಂತು ಅಂತ. ಒಂದು ಮೊಣಕೈ ಎಷ್ಟು ಅಗಲ ನೆರಿಗೆ, ಅಂದರೆ ದಪ್ಪ ಇದ್ದರೆ ದಪ್ಪ, ಸ್ವಲ್ಪ ಸಣ್ಣ ಇದ್ದರೆ ಸಣ್ಣ, ಅಷ್ಟು ಬರುತ್ತೆ. ನಾರ್ಮಲ್ ಸ್ಯಾರಿಯಲ್ಲಿ ನಿಮಗೆ ಒಂದು 3ರಿಂದ 4 ನೆರಿಗೆ ಅಷ್ಟೇ ಬರಬಹುದು. ಫುಲ್ ದಪ್ಪ ಇದ್ದರೆ ಒಂದು 2 3 ಬರಬಹುದು ಅಷ್ಟೇ. ಅದನ್ನು ನೀವು ಒಳಗಡೆಗೆ ಸಿಗಿಸ್ಬೇಕು ನೀಟಾಗಿ. ಸಿಗಿಸ್ಕೊಂಡು ಇದೊಂಥರ ನೀಟಾಗಿ ನೆರಿಗೆ ಅಂತಲೂ ಒಂದ್ಸಲ ಒಂಥರ ಪಂಚೆ ಥರ ಆಯಾಗಿ ಓಡಾಡಬಹುದು. ತುಂಬ ಸಖತ್ತಾಗಿ ಕೂರತ್ತೆ ಕಾಟನ್ ಸ್ಯಾರಿ ಆಗಿರೋದ್ರಿಂದ. ಅದನ್ನು ನೀಟಾಗಿ ಮಾಡಿ ಮುಂದ್ಗಡೆ ಕೆಳಗಡೆ ಇರುವಂತಹ ನೆರಿಗೆಯನ್ನು ನಾವು ಸರಿ ಮಾಡಿಕೊಂಡು ನೋಡಿ, ಬಾರ್ಡ್ರು ಇರೋ ಸ್ಯಾರಿ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಾಂಬಿನೇಷನ್ ಚೆನ್ನಾಗಿರಬೇಕು, ಆವಾಗ ಸಖತ್ತಾಗಿ ಕಾಣಿಸುತ್ತೆ. ಮುಂದೆ ನೋಡಿ, ಎಷ್ಟು ಬೇಕು ಅಷ್ಟಕ್ಕೆ ನೀವು ಎಳ್ಕೊಂಡು ಅದನ್ನು ಪಿನ್ ಮಾಡ್ಕೋಬೇಕು. ಹಿಂದ್ಗಡೆ ಎಲ್ಲವನ್ನು ಸಿಗಿಸ್ಕೋಬೇಕು, ಎಕ್ಸ್ಟ್ರಾಸ್ ಇರೋದೆಲ್ಲವನ್ನು. ನೋಡಿದ್ರಲ್ವಾ, ಮಾಮೂಲಿ ಸ್ಯಾರಿಗಿಂತ ಈ ಸ್ಯಾರಿ ಎಷ್ಟು ಸುಲಭವಾಗಿದೆ ಅಂತ. ಯಾವುದೇ ರೀತಿ ಒಂದು ನೆರಿಗೆನ ಕೆಳಗಡೆ ಇಟ್ಕೊಳ್ಳೋದಕ್ಕೆ ಇನ್ನೊಬ್ಬರು ಬೇಡ, ಹಾಗೆ ತುಂಬ ಸಿಂಪಲ್ ಆಗಿದೆ. ಪ್ಲೀಟ್ ಸ್ವಲ್ಪ ದೊಡ್ಡದಾದರೂ ಓಕೆ, ಈ ರೀತಿ. ಸೊ ನೆರಿಗೆನ ಉದ್ದ ಬಿಟ್ಟಿರ್ತೀರಲ್ವ, ಅದನ್ನೇನು ಮಾಡಬೇಕು, ನಮ್ಮ ಬಲಗೈ ಕೆಳಗಡೆಯಿಂದ ತಗೊಂಡು ಮೇಲ್ಗಡೆಗೆ ಸ್ವಲ್ಪ ಡಿಸೈನ್ ಆಗಿ ಪಿನ್ನ ಹಾಕಿ ಹಿಂದ್ಗಡೆ ಒಂದು ಕೀ ಬಂಚನ್ನ ನಾವು ಕಟ್ಕೊಳ್ಳೋದು. ಡಿಸೈನಾಗಿ ಬೆಳ್ಳಿದು ಅಥವಾ ಚಿನ್ನದ ಮಾಡಿಸಿರ್ತಾರೆ, ಅಥವಾ ಸಖತ್ತಾಗಿ ಒಂದು ಕೀ ಬಂಚ್ ಇಷ್ಟ ಆಗಿರುತ್ತೆ ಅದನ್ನು, ಇಲ್ಲಾಂದರೆ ಬ್ಲೌಸ್ಗೆಲ್ಲ ನಾವು ಹಿಂದ್ಗಡೆ ಕಟ್ಟೋಕ್ಕೆ ಡಿಸೈನ್ ಕೊಂಡೆಗಳು ಹಾಕಿರ್ತೀವಲ್ವ, ಅದನ್ನು ಕಟ್ಕೊಂಡ್ರೆ ತುಂಬ ಸಖತ್ತಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದಾಗಿತ್ತು ಒಂದು ಬೆಂಗಾಲಿ ಸ್ಯಾರಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಬಟನ್ನ ಒತ್ತಿ, ಹಾಗೆ ನಮ್ಮ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನಾವು ಉಡುವಂತಹ ನಾರ್ಮಲ್ ಸ್ಯಾರಿನೇ ನಾವು ಉಡ್ತಾ ಇದ್ದರೆ ಡಿಫ್ರೆಂಟಾಗಿರೋದನ್ನ ಟ್ರೈ ಮಾಡೋದು ಹೇಗೆ? ಸೊ ನಾವು ಕಲ್ತಿದ್ರೆ ನಾವು ಒಂದು ಫಂಕ್ಷನ್ಸ್ಗಳಿಗಾಗಲಿ, ನಮಗೆ ಆಗಲಿ ಅಥವಾ ಬೇರೆಯವ್ರಿಗೆ ಆಗಲಿ, ಒಂದು ಮದುವೆಗಳಿಗಾಗಲಿ ಉಡಿಸ್ಬಹುದು. ಒಂದು ಖುಷಿ ನಮ್ಮಲ್ಲಿರುತ್ತೆ. ಒಂದು ಸ್ಯಾರಿ ಬದಲು ಇವಾಗ ಅಡುಗೆನ ಒಂದೇ ಒಂದು ಮಾಡ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ? ಅದೇ ಅದೇ ತಿನ್ನೋಕ್ಕಾಗತ್ತಾ? ಅದೇ ರೀತಿ ಅಷ್ಟೇ ಸೀರೆನೂ ಸಹ ಒಂದೇ ರೀತಿ ಉಟ್ಟು ಉಟ್ಟು ಬೇಜಾರಾಗಿರುತ್ತೆ. ಅದೇ ನಾಲ್ಕೈದು ರೀತಿ ಗೊತ್ತಿದ್ರೆ ಒಂದಲ್ಲ ಒಂದು ಕಡೆಯಿಂದ ಹೆಲ್ಪ್ ಹಾಗೆ ಆಗತ್ತೆ. ಆದ್ದರಿಂದ ನೀವು ಇದೇ ರೀತಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸೋದು ಮಾತ್ರ ಮರಿಬೇಡಿ. ಸೊ ಈ ಥರ ಇಲ್ಲಿಗೆ ನೀವು ಕೀ ಬಂಚನ್ನ ಕಟ್ಕೊಳ್ಳೋದು. ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಅಂದರೆ ಅದು ಎತ್ಕೊಂಡಂಗಾಗತ್ತೆ, ಇಲ್ಲ ಭಾರಕ್ಕೆ ಅದು ಹಿಂದ್ಗಡೆ ಬೀಳುತ್ತೆ. ಸೊ ಸಖತ್ತಾಗಿ ಬಂತು ಸ್ಯಾರಿ. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಒಂದು ಎನ್ಕರೇಜ್ ನನಗೆ ಒಂದು ವಿಡಿಯೋ ಮಾಡೋದಕ್ಕೆ ಎನ್ಕರೇಜ್ ಕೊಡುತ್ತೆ, ನಿಮ್ಮ ಪ್ರೋತ್ಸಾಹ. So thank you for watching. Bye.